ವಿನಯ್ ಸೋಮಯ್ಯ ಸಾವಿಗೆ ಬಿಜೆಪಿಯೇ ಕಾರಣ ಎಂದು ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಗಂಭೀರ ಆರೋಪ ಮಾಡಿದ್ದಾರೆ. ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ಭಾನುವಾರ ಸಂಘಟಿಸಿದ ಕಾಂಗ್ರೆಸ್ ಪ್ರತಿಭಟನಾ ಸಭೆಯಲ್ಲಿ ಮಾತನಾಡಿದ ಎಎಸ್ ಪೊನ್ನಣ್ಣ, ಪಕ್ಷದಲ್ಲಿ ಸಾಮಾಜಿಕ ಜಾಲತಾಣ ಘಟಕದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ವಿನಯ್ ಸಾವನ್ನ ಬಿಜೆಪಿಯು ಕಾಂಗ್ರೆಸ್ ಹೆಗಲಿಗೆ ಕಟ್ಟಲು ಪ್ರಯತ್ನಿಸುತ್ತಿದ್ದು, ವಾಟ್ಸಪ್ ಸಂದೇಶವೊಂದರಿಂದಲೇ ಅಂತಿಮ ನಿರ್ಧಾರಕ್ಕೆ ಬರಲಾಗದು ಎಂದರು. ವಿನಯ್ನನ್ನು ಬಿಜೆಪಿಯು ರಾಜಕೀಯ ಲಾಭಕ್ಕಾಗಿ ಬಲಿ ಪಡೆಯಿತೆ ಎಂದು ಪ್ರಶ್ನಿಸಿದ ಎಎಸ್ ಪೊನ್ನಣ್ಣ, ಸೋಲಿನ ಹತಾಶೆಯಿಂದ ಬಿಜೆಪಿ ಇಂಥ ಮಟ್ಟಕ್ಕೆ ಇಳಿಯುತ್ತಿದೆ ಎಂದು ಜನರು ನಿರೀಕ್ಷಿಸಿರಲಿಲ್ಲ ಎಂದರು.
ದಯವಿಟ್ಟು ಇಂಥ ಸುಳ್ಳು ಪ್ರಚಾರ, ಅಪಪ್ರಚಾರಕ್ಕೆ ಯಾರು ಕೂಡ ಕಿವಿ ಕೊಡ್ಬೇಡಿ. ವಾಟ್ಸ್ಆ್ಯಪ್ನಲ್ಲಿ ಬರುವಂಥದ್ದೆಲ್ಲ ಇವರದ್ದು ಸುಳ್ಳು. ನಾವು ಇವತ್ತು ಕೂಡ ಸಕ್ರಿಯವಾದಂಥ, ಆರೋಗ್ಯಕರವಾದಂಥ ಎಲ್ಲ ಚರ್ಚೆಗೂ ಕೂಡ ಸಿದ್ಧರಾಗಿದ್ದೇವೆ. ಎಲ್ಲ ತರಹದ ಚರ್ಚೆಗೆ ಸಿದ್ಧವಾಗಿದ್ದೇವೆ. ಅಭಿವೃದ್ಧಿಯಲ್ಲಿ ರಾಜಕಾರಣ ಮಾಡಿಲ್ಲ, ಮಾಡೋದಿಲ್ಲ ಅಂತ ಹೇಳುವಂಥ ಮಾತನ್ನು ಕೂಡ ಹೇಳ್ತೇನೆ. ಇವರು ರಸ್ತೆ, ಕುಡಿಯೋ ನೀರು, ವಿದ್ಯುತ್ ಶಕ್ತಿ ಕೇಳಿ ನಿಮ್ಮ ಅಧಿಕಾರ, ನಿಮ್ಮ ಹಕ್ಕು ಅದನ್ನು ಪಡ್ಕೊಳ್ಳಿ. ಪೊನ್ನಣ್ಣ ಎಲ್ಲೋದ್ರು ಘೆರಾವ್ ಮಾಡಿ, ನಮ್ಮ ಕಾರ್ಯಕರ್ತರು ಘೆರಾವ್ ಮಾಡಿ. 200 ಜನ ನಿನ್ನೆ ಸೇರಿದಂಥವ್ರು ಭಾರತೀಯ ಜನತಾ ಪಕ್ಷದ ಪ್ರತಿಭಟನೆಯಲ್ಲಿ 200 ಜನ. ಮಾಧ್ಯಮದವರೇ ಜಾಸ್ತಿ ಇದ್ರು, ಪೊಲೀಸರು ಅದಕ್ಕಿಂತ ಹೆಚ್ಚಿದ್ರು. 400 ಜನ ಪೊಲೀಸರು, 200 ಜನ ಕಾವಲು ಕಾಯಲಿಕ್ಕೆ, ಮತ್ತೆ ರಾಜ್ಯ ಮಟ್ಟದ ಘಟಾನುಘಟಿ ನಾಯಕರು, ರಾಷ್ಟ್ರ ಮಟ್ಟದ ನಾಯಕರು ಇಲ್ಲಿ ಬಂದು ಸುಳ್ಳಲ್ಲಿ ಯಾಕೆ ಸೇರಿರೋದು ಬರೀ 200 ಜನ ಅಂತ ನಾವು ತಿಳ್ಕೊಬೇಕು. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಲ್ಲ ಅಂತ. ಸುಳ್ಳಿನ ಈ ಒಂದು ರಾಜಕಾರಣವನ್ನ ಭಾರತೀಯ ಜನತಾ ಪಕ್ಷದವರು ಕೂಡ ಒಪ್ಪಲ್ಲ. ಯಾಕಂದ್ರೆ ಅಲ್ಲಿರೋರು ಕೂಡ ಮನುಷ್ಯರೇ. ಮೊನ್ನೆ ಪ್ರತಿಭಟನೆಯಲ್ಲಿ ಒಂದು 20 ಜನ ಸೇರಿದ್ರು. ಅದರಲ್ಲಿ 15 ಜನರ ಮೇಲೆ ಎರಡೆರಡು ಕ್ರಿಮಿನಲ್ ಕೇಸ್ ಇರುವಂಥವ್ರು. ಇವ್ರು ಯಾಕೆ ಸೇರಿದ್ರು ಅಂದ್ರೆ, ಇವ್ರ ಮೇಲಿರುವಂತ ಕೇಸ್ಗಳನ್ನ ಯಾರು ತನಿಖೆ ಮಾಡಬಾರ್ದು, ನಾವು ಹೆದರ್ಕೊಬಿಡ್ತೀವಿ ಅಂದ್ಕೊಂಡಿದ್ದಾರೆ. ಗೂಂಡಾಗಳು ಯಾವುದೇ ಪಕ್ಷದಲ್ಲಿರ್ಲಿ ಬಿಡೋದಿಲ್ಲ. ನೀವು ಮಾಡುವಂತ ವ್ಯಾಪಾರಗಳು, ಕಳ್ಳ ವ್ಯಾಪಾರವನ್ನ ಭಯಪಟ್ಟು ಸುಮ್ಮನೆ ಬಿಡ್ತೀವಿ ಅಂತ ನೀವು ತಿಳ್ಕೊಂಡ್ರೆ ಬಿಡೋದಿಲ್ಲ, ಯಾವ ಕಾರಣಕ್ಕೂ ಬಿಡೋದಿಲ್ಲ. ನೀವು ಬಿಜೆಪಿಯ ರಾಷ್ಟ್ರ ಮಟ್ಟದ ನಾಯಕರನ್ನ ಕರ್ಕೊಂಡ್ಬಂದು ಇಲ್ಲಿ ಉಲ್ಟಾ ಪಲ್ಟಿ ಸವಾರಿ ಮಾಡಿದ್ರು ಕೂಡ ನಿಮ್ಮ ಅಪರಾಧೀಕರಣಕ್ಕೆ ಅವಕಾಶ ಇಲ್ಲ, ನಿಮ್ಮ ಗೂಂಡಾಗಿರಿಗೆ ಅವಕಾಶ ಇಲ್ಲ. ಇದು ಸ್ಪಷ್ಟ. ಅವರು ನಿನ್ನೆ ಮೊನ್ನೆ ನಡೆದಂತ ಪ್ರತಿಭಟನೆಯಲ್ಲಿ ಸವಾಲರಿಗೆ ನಾವು ಬಹಳ ಶಿಸ್ತಿನಿಂದ ಇವತ್ತು ನಡೆಸಿದ್ದೀವಿ. ನಿಮ್ಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಾವು ಪ್ರತಿಭಟನೆ ಬೀದಿನಲ್ಲಿ ಶೋ ಮಾಡೋದಕ್ಕೆಲ್ಲ ಮಾಡೋದು, ನಮ್ಮ ಆತ್ಮಾವಲೋಕನಕ್ಕೋಸ್ಕರ ಮಾಡ್ತಾ ಇರೋದು. ಪ್ರತಿಭಟನೆಕಾರರ ರೂಪದಲ್ಲಿ ಬಂದಂತ ಈ ಗೂಂಡಾಗಳು ಆ ಮೋಟಾರ್ ಸೈಕಲ್ ವಾಹನಗಳನ್ನು ಹೊಡಿತಾರೆ. ಮಾಧ್ಯಮದ ನಿಮ್ಮ ಚಿತ್ರದಲ್ಲಿ ಕಂಡಿದ್ದೀನಿ ನಾನು. ಹೊಡಿತಾರೆ ಈಗ, ತಡೆದು ಆಚೆ ಹೋಗು, ಹೋಗು ಅಂತ.
ಇವರ ಪ್ರತಿಭಟನೆಗೋಸ್ಕರ ನಾವು ರಸ್ತೆ ಮಾಡಿರುವಂಥದ್ದಲ್ಲ. ಬಿಜೆಪಿಯ ಹೊಲಸು ಮಾನಸಿಕ ಸ್ಥಿತಿ ಏನಿದೆ ಅದನ್ನ ವ್ಯಕ್ತಪಡಿಸುವಂತಹ ಗುಂಪಿದೆ. ಇದರಲ್ಲಿ ಬರೀ ಟೀಕೆ ಪ್ರಹಾರಗಳು, ವೈಯಕ್ತಿಕವಾದಂತಹ ತೇಜೋವಧೆ ಬಿಟ್ಟರೆ ಇನ್ನೇನು ನಡೆಯೋದಿಲ್ಲ ಆ ಗುಂಪಲ್ಲಿ. ಅದಾಗಿದ ನಂತರ ನಿಮ್ಮನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಎಲ್ಲ ಇಲ್ಲಿ ನಮ್ಮ ನಾಯಕರಿಗೆ, FIR stay ಆಗಿದ ಮರುದಿನದಿಂದ ಮತ್ತೆ ಆ ಗುಂಪಿನಲ್ಲಿ ಎಲ್ಲಾ ರೀತಿಯಾದಂಥ ವೈಯಕ್ತಿಕ ಟೀಕೆಯನ್ನ ಮಾಡಿಕೊಂಡೇ ಬಂದಿದ್ದಾರೆ, ಯಾರೂ ತಡೆದಿಲ್ಲ. ಆ ಪ್ರಕರಣಕ್ಕೂ ನಂತರ ದಿನಗಳಲ್ಲಿ ನಡೆದಂಥ ಘಟನೆಗಳಿಗೂ ಯಾವುದೇ ಸಂಬಂಧ ಇಲ್ಲ. ಈಗ ಅವರು ಹೋದಲ್ಲೆಲ್ಲ ಗೆರವು ಮಾಡಿ, ಪೊನ್ನಣ್ಣನ ಗೆರವು ಮಾಡಿ ಅಂತ ಹೇಳ್ತಾರಲ್ಲ, ನಾನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು ಆ ಥರ ಯಾವ್ದಾರ ತಪ್ಪು ಮಾಡಿದ್ರೆ, ಇವರು ಮಾಡ್ತಾ ಇರುವಂತಹ ಅನಾಚಾರಗಳೇನಿದೆ ಆ ನಾಯಕರು ಆ ರೀತಿಯಾದಂಥದ್ದು ಕನಿಷ್ಠವಾಗಿ ಏನಾದ್ರು ನಾನು ಮಾಡಿದ್ರೆ ಧಾರಾಳವಾಗಿ ಗೆರವು ಮಾಡಿ, ನಾನು ನಿಮ್ಮ ಗೆರವಿಗೆ ಸ್ವಾಗತ ಮಾಡ್ತೀನಿ ಅಂತ ಹೇಳುವಂತ ಮಾತು. ಆದ್ರೆ ಈ ವ್ಯಭಿಚಾರಿ ಮಾಡಿಕೊಂಡು ಈ ರೀತಿಯಾಗಿ ದುಷ್ಟರ ತರ ವರ್ತಿಸ್ತಾ ಇರೋದನ್ನ ಗೆರವು ಮಾಡಲ್ವಾ ನೀವು? ನಾನು ನಿಮಗೆ ಹೇಳ್ತಾ ಇಲ್ಲ, ನೀವು ಮಾಡಕ್ ಹೋಗ್ಬೇಡಿ. ನಾನು ಹೇಳ್ತಾ ಇರೋದು ಭಾರತೀಯ ಜನತಾ ಪಕ್ಷದವ್ರಿಗೆ. ನಿಮ್ಮ ಪಕ್ಷವನ್ನ ನಿರ್ನಾಮ ಮಾಡ್ತಾನೆ ಅವನು. ನಿಮಗಿರುವಂತ ಕನಿಷ್ಠ ಗೌರವ ನಿಮ್ಮ ನಾಯಕರು ಕೆಲವ್ರಿಗೆ ಇರುವಂತದನ್ನ ಕೂಡ ಹಾಳು ಮಾಡ್ಬಿಡ್ತಾನೆ ಇವನು. ಅದರಿಂದ ದಯವಿಟ್ಟು ಈ ಗೆರಾವನ್ನ ನನ್ನನ್ನು ಮಾಡಬೇಡಿ, ಈ ಗೆರಾವ್ ನೀವು ಆತನಿಗೆ ಮಾಡಿ ಒಂದು ಒಳ್ಳೆ ಪಾಠವನ್ನು ಕಲಿಸಿ ಅವನ ಜೀವನವನ್ನು ತಿದ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಪ್ರಾರ್ಥನೆಯನ್ನು ಮಾಡಿ.
ಶವವಿಟ್ಟು ಪ್ರತಿಭಟನೆ ಮಾಡುವ ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯೇ ಎಂದು ಪ್ರಶ್ನಿಸಿದ ಶಾಸಕರು, ಪ್ರತಾಪ್ ಸಿಂಹ ಬಂದಾಕ್ಷಣ ಕೊಡಗಿನ ಹೆಣ್ಣು ಮಕ್ಕಳು ಬಾಗಿಲು ಹಾಕಿಕೊಳ್ಳುತ್ತಿದ್ದಾರೆ ಎಂದು ವ್ಯಂಗ್ಯವಾಡಿದರು. ಬಿಜೆಪಿಯಲ್ಲಿರುವುದು ಬೊಗಳೆ ಹಿಂದೂವಾದಿಗಳು, ಗೂಂಡಗಳು ಯಾವ ಪಕ್ಷದಲ್ಲಿದ್ದರೂ ಸರ್ಕಾರ ಬಿಡುವುದಿಲ್ಲ ಎಂದು ಗುಡುಗಿದ ಎಎಸ್ ಪೊನ್ನಣ್ಣ, ಮೃತ ವಿನಯ್ ಕುಟುಂಬದೊಂದಿಗೆ ಕಾಂಗ್ರೆಸ್ ಯಾವತ್ತೂ ಇರುತ್ತದೆ ಎಂದು ಅಭಯ ನೀಡಿದರು.
ಅದರಿಂದ ಸತ್ಯಾಂಶ ಹೊರಗಡೆ ಬರಲಿ. ಯಾರ್ಯಾರಿದ್ರ ಹಿಂದೆ ಅಡಗಿದ್ದಾರೆ, ಈ IT cell ಎಲ್ಲ ಕಾರ್ಯವೈಖರಿ ಏನು, ಇವು ಮಾಡ್ತಾ ಇರುವಂತ ಕೃತ್ಯಗಳೇನು, ಎಷ್ಟು ಜನ ಈ ರೀತಿಯಾಗಿ ಒತ್ತಡಕ್ಕೆ ಬಲಿಯಾಗಿದ್ದಾರೆ, ಇದೆಲ್ಲ ಬಹಿರಂಗವಾಗಿದೆ. ನಿನ್ನೆ ಬಂದು ಒಬ್ಬ ಬಾಯಿಗೆ ಬಂದಂಗೆ ಒಬ್ಬ ಬೊಗಳಿದ್ದಾನೆ. ಅವರ ಫೋನನ್ನ ಸೀಸ್ ಮಾಡಿದ್ರು ಒಂದು ಪ್ರಕರಣದಲ್ಲಿ. ಅದನ್ನ ಬಹಿರಂಗಪಡಿಸಲಿ ಕೇಂದ್ರ ಸರ್ಕಾರ ಅಂತ ಮನವಿ ಮಾಡ್ತೀನಿ. ಯಾಕಂದ್ರೆ ಅದನ್ನ ಸಿಕ್ಕಿದ ತಕ್ಷಣ ಒಂದು ಬೂಟಲ್ಲಿ ಅವ್ರನ್ನ ಆಚೆ ಹಾಕಿದ್ದಾರೆ. ಆ ಫೋನಲ್ಲಿ ಇದ್ದದ್ದನ್ನ ನೋಡ್ಲಿಕ್ಕೆ ಆಗೋದಿಲ್ಲ ಕೆಲವು ವ್ಯಕ್ತಿ ಅಧಿಕಾರಿಗಳು ವ್ಯಕ್ತಪಡಿಸಿದ್ದಾರೆ. ಆ ಫೋನಲ್ಲಿ ಇದ್ದಂಥದನ್ನ ನಾವು ನೋಡೋಕೆ ಆಗೋದಿಲ್ಲ ಅಂತ ಅಲ್ಲೇ ಡೆಲ್ಲಿನಲ್ಲಿ ಸಂಸತ್ನಲ್ಲಿ ಇದ್ದಂಥವ್ರು ವ್ಯಕ್ತಪಡಿಸಿದ್ದಾರೆ ನನ್ನ ಹತ್ರ ವೈಯಕ್ತಿಕ. ನಂತರ ಅವರ ರಾಜಕೀಯ ನಿರ್ಗಮನ ಶುರುವಾಯಿತು. ಇವತ್ತು ರಾಜಕೀಯವಾಗಿ, ಸಾಮಾಜಿಕವಾಗಿ, ಸಾರ್ವಜನಿಕ ಜೀವನದಿಂದ ಜನ ಒದ್ದು ಒದ್ದು ಓಡಿಸ್ಬಿಟ್ಟಿದ್ದಾರೆ. ಅರ್ಥ ಮಾಡಿಕೊಂಡು ತಿದ್ದುಕೊಂಡು ಮತ್ತೊಮ್ಮೆ ಜನರ ಮನ ಗೆಲ್ಲುವಂಥ ಪ್ರಯತ್ನ ಮಾಡೋದು ಸೂಕ್ತ ಅಂತೇಳಿ ನಾನೊಬ್ಬ ಅವನಿಗಿಂತ ಒಂದೆರಡು ವರ್ಷ ಹಿರಿಯನಾಗಿ ಮತ್ತು ವೃತ್ತಿಪರ ಇದ್ದವನಾಗಿ, ಒಬ್ಬ ವಕೀಲನಾಗಿ, ಕೆಲಸ ಕಾಮಗಾರಿ ಏನು ಇಲ್ಲದೆ ಜನರಿಗೆ ಬೆದರಿಕೆ ಒಡ್ಡಿ ಲೂಟಿ ಹೊಡ್ಕೊಂಡು ಜೀವನ ಸಾಗಿಸ್ತಾ ಇರುವಂಥ ವ್ಯಕ್ತಿಗೆ ಸಲಹೆಯನ್ನು ಕೊಡ್ಲಿಕ್ಕೆ ಬಯಸ್ತಾರೆ. ದಯವಿಟ್ಟು ನಿಮ್ಮ ಮನೆಯಲ್ಲಿ ಹೋಗಿ ವಾಸ ಮಾಡಿ, ನೀವು ಕಟ್ಕೊಂಡಿರುವಂಥ ಮನೆಯವರ ಜೊತೆ ಸಂಸಾರ ಮಾಡಿ. ಹೋಟೆಲ್ ರೂಮನ್ನ ಬಿಟ್ಟು ಇರೋ ಬರೋರು ಹೋಗೋ ಬರೋರನ್ನ ನೋಡಿಕೊಂಡು ಅಲ್ಲೇ ಈ ಬೀದಿಯಲ್ಲಿರೋ ರೌಡಿಗಳ ಥರ ಜೀವನವನ್ನು ಏನು ಸಾಗಿಸ್ತಾ ಇದ್ದೀರಾ, ಅದನ್ನು ನಿಲ್ಲಿಸಿ ಜವಾಬ್ದಾರಿಯುತವಾಗಿ ನಡ್ಕೊಳ್ಳಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ನಿಮ್ಮ ಮೂಲಕ. ಇವತ್ತು ಈ ಸುಳ್ಳು ಪ್ರಕರಣ, ಇದರಲ್ಲಿ ಯಾವುದೇ ರೀತಿಯಾದಂಥ ನಿಜಾಂಶ ಇಲ್ಲ ಇವ್ರು ಮಾಡುವಂಥ ಆರೋಪದಲ್ಲಿ ಅಂತ ಹೇಳುವಂಥದ್ದನ್ನ ಸ್ಪಷ್ಟವಾಗಿ ಮುಂದೆ ತಿಳಿಸಿ.